ವಿದ್ಯಾರ್ಥಿಗಳೇ, ಇವತ್ತಿನ ಪೀಡಲ್ಲಿ ನಾವು 1935ರ ಭಾರತ ಸರ್ಕಾರ ಕಾಯ್ದೆ, ಈ ಒಂದು ಕಾಯ್ದೆಯ ಒಂದು ವಿವರವನ್ನು ನಾವು ತಿಳಿದುಕೊಳ್ಳೋಣ. ಸಂವಿಧಾನಾತ್ಮಕ ಬೆಳವಣಿಗೆಯಲ್ಲಿ ಈ ಕಾಯ್ದೆ ತನ್ನದೇ ಆದಂಥ ಒಂದು ವಿಶೇಷವಾದ ಹಾಗೂ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಬನ್ನಿ, ಹಾಗಾದರೆ ಈ ಒಂದು ಕಾಯ್ದೆಯ ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಪೂರ್ವ ಪೀಠಿಕೆಯಾಗಿ, ಭಾರತದ ರಾಷ್ಟ್ರೀಯ ಹೋರಾಟ ಮತ್ತು ಸಂವಿಧಾನಾತ್ಮಕ ಇತಿಹಾಸದಲ್ಲಿ ಈ ಭಾರತ ಸರ್ಕಾರ ಕಾಯ್ದೆಗೆ ಒಂದು ವಿಶೇಷವಾದಂಥ ಸ್ಥಾನವಿದೆ. ಈ ಕಾಯ್ದೆಯು ಮೊದಲ ಬಾರಿಗೆ ಭಾರತೀಯರ ಅಭಿಪ್ರಾಯಗಳನ್ನು ಸಮಾನತೆಯ ನೆಲೆಗಟ್ಟಿನಲ್ಲಿ ಪಡೆದುಕೊಂಡು ವ್ಯಾಪಕ ಸುಧಾರಣೆಗಳನ್ನು ಜಾರಿಗೊಳಿಸಿತು ಮತ್ತು ಸ್ವತಂತ್ರ Bharatada samvidhan ರಚನೆಗೆ ಈ ಕಾಯ್ದೆ ಮೂಲ ಆಧಾರವೂ ಆಯಿತು. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, 1935ರ ಕಾಯ್ದೆಯ ರಚನೆಗೆ ಹಲವು ಘಟನಾವಳಿಗಳು ತಳಹದಿಯನ್ನು ಒದಗಿಸಿದವು. ಈ ಹಿನ್ನೆಲೆಯಲ್ಲಿ ಈ ಪ್ರಸ್ತುತ ಒಂದು ಅಧ್ಯಾಯದಲ್ಲಿ ನಾವು 1935ರ ಭಾರತ ಸರ್ಕಾರ ಕಾಯ್ದೆಯನ್ನು ಸುತ್ತುವರೆದಂಥ ಕೆಲವು ಪ್ರಮುಖ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸೈಮನ್ ಆಯೋಗ. ಸೈಮನ್ ಆಯೋಗದ ಒಂದು ನೇಮಕ 1919ರ ಭಾರತ ಸರ್ಕಾರ ಕಾಯ್ದೆ ಜಾರಿಗೊಳಿಸಿದ ಸುಧಾರಣೆಗಳು ಭಾರತೀಯರನ್ನು ಸಮಾಧಾನಗೊಳಿಸುವಲ್ಲಿ ವಿಫಲವಾಗಿತ್ತು. ಆ ಕಾರಣಕ್ಕಾಗಿ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಗಾಂಧೀಜಿಯವರ ನೇತೃತ್ವದಲ್ಲಿ ಅಸಹಕಾರ ಚಳುವಳಿ ಕೂಡ ಪ್ರಾರಂಭವಾಯಿತು. ಬ್ರಿಟಿಷ್ ಪ್ರಧಾನ ಮಂತ್ರಿಯಾಗಿರ್ತಕ್ಕಂಥ ಸ್ಟ್ಯಾನ್ಲಿ ಬಾಲ್ಡ್ವಿನ್ ಸರ್ಕಾರವು ನವೆಂಬರ್ 8, 1927ರಂದು 7 ಸದಸ್ಯರ ಭಾರತೀಯ ಶಾಸನಾತ್ಮಕ ಆಯೋಗವನ್ನು ನೇಮಕ ಮಾಡುತ್ತೆ. ಸರ್ ಜಾನ್ ಸೈಮನ್ ಅಧ್ಯಕ್ಷರಾಗಿದ್ದ ಕಾರಣಕ್ಕಾಗಿ ಈ ಭಾರತೀಯ ಶಾಸನಾತ್ಮಕ ಆಯೋಗಕ್ಕೆ ಸೈಮನ್ ಆಯೋಗವೆಂದು ಕರೆಯಲಾಯಿತು. ಈ ಒಂದು ಸೈಮನ್ ಆಯೋಗ ರಚನೆ ಮಾಡೋದಕ್ಕೆ ಮೂಲ ಉದ್ದೇಶವೇನಂತಂದರೆ, 1919ರ ಭಾರತ ಸರ್ಕಾರ ಕಾಯ್ದೆಯ ಸುಧಾರಣೆಗಳು ಅನುಷ್ಠಾನಗೊಳಿಸುವಲ್ಲಿ ಮತ್ತು ಭವಿಷ್ಯದಲ್ಲಿ ಅಗತ್ಯವಾದಂಥ ಹೆಚ್ಚುವರಿ ಸುಧಾರಣೆಗಳನ್ನು ಭಾರತದ ವಿವಿಧ ವರ್ಗಗಳ ಒಂದು ಆಶಯದಂತೆ ಶಿಫಾರಸು ಮಾಡುವುದಕ್ಕಾಗಿ ಈ ಒಂದು ಶಾಸನಾತ್ಮಕ ಆಯೋಗ ಅಥವಾ ಸೈಮನ್ ಆಯೋಗವನ್ನು ರಚನೆ ಮಾಡಲಾಯಿತು ಅಂತ ಹೇಳ್ಬೋದು. ಈ ಒಂದು ಆಯೋಗಕ್ಕೆ ಭಾರತೀಯರ ಒಂದು ಪ್ರತಿಕ್ರಿಯೆ ಹೇಗಿತ್ತು ಅಂತ ನಾವು ನೋಡೋದಾದರೆ, ಸೈಮನ್ ಆಯೋಗ ಬಾಂಬೆಗೆ ಬಂದಿಳಿದಾಗ ದೇಶಾದ್ಯಂತ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಆಯೋಗ ಭೇಟಿ ನೀಡುವ ಸ್ಥಳಗಳಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದು, ಹರತಾಳ ಮಾಡುವುದು, ಬಂದ್ ಮಾಡೋದು ಮುಂತಾದ ಘಟನೆಗಳು ಸಾಮಾನ್ಯವಾಗಿದ್ದವು. ಸೈಮನ್ ಮರಳಿ ಹೋಗು ಅಥವಾ ಸೈಮನ್ ಗೋ ಬ್ಯಾಕ್ ಅನ್ನುವಂಥ ಘೋಷಣೆ ಎಲ್ಲೆಡೆ ಮೊಳಗತೊಡಗಿತ್ತು. ಯಾಕಂದರೆ ಭಾರತೀಯರನ್ನು ಕಡೆಗಣಿಸಿ ಈ ಒಂದು ಸೈಮನ್ ಆಯೋಗ ರಚಿಸಿದ್ದನ್ನು ಎಲ್ಲ ಭಾರತೀಯರು ಒಂದೇ ಒಕ್ಕೊರಲಿನಿಂದ ಎಲ್ಲವರು ಕೂಡಿ ಈ ಆಯೋಗವನ್ನು ಖಂಡಿಸ್ತಾರೆ. ಭಾರತವು ಸ್ವಯಂ ಆಳ್ವಿಕೆಗೆ ಅರ್ಹವೇ ಎಂಬುದನ್ನು ತೀರ್ಮಾನಿಸುವಂಥ ಬ್ರಿಟಿಷ್ ಸರ್ಕಾರದ ಕ್ರಮವು ಸ್ವಯಂ ನಿರ್ಧಾರ ತತ್ವಕ್ಕೆ ವಿರುದ್ಧವಾದದ್ದು ಎಂದು ಟೀಕೆಯನ್ನು ಮಾಡ್ತಾರೆ. ಹಾಗಾಗಿ ಭಾರತೀಯರೇ ಇಲ್ಲಾರ್ದಂಥ ಈ ಒಂದು ಸಮಿತಿಯನ್ನು, ಆಯೋಗವನ್ನು ಭಾರತೀಯರು ನಿರಾಕರಿಸ್ತಾರೆ. ಹಾಗಾಗಿ ಎಲ್ಲಿ ಬೇಕಲ್ಲಿ ಹರ್ತಾಳ ಮಾಡೋದು, ಬಂದ್ ಮಾಡೋದು ಸಾಮಾನ್ಯವಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಸುಭಾಷ್ ಚಂದ್ರ ಬೋಸರು ದೇಶಾದ್ಯಂತ ಪ್ರವಾಸವನ್ನು ಕೈಗೊಂಡು ಯುವಕರನ್ನು ಹುರಿದುಂಬಿಸಿದ್ದು ಮಾತ್ರವಲ್ಲದೆ ಆ ಒಂದು ಯುವಕರ ಪಾಲಿನ ನಾಯಕರಾಗಿಯೂ ಕೂಡ ಗುರುತಿಸಿಕೊಳ್ತಾರೆ. ಪಂಜಾಬಿನಲ್ಲಿ ನೌಜವಾನ್ ಭಾರತ ಸಭಾ, ಕರ್ನಾಟಕದಲ್ಲಿ ಹಿಂದೂಸ್ತಾನ್ ಸೇವಾದಳ, ಕಾರ್ಮಿಕ ಮತ್ತು ರೈತ ಪಕ್ಷಗಳು ಸೈಮನ್ ಆಯೋಗದ ವಿರುದ್ಧ ಹೋರಾಟವನ್ನು ಮಾಡಿದವು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ನಾಯಕರನ್ನು ಸೇರಿದಂತೆ ಲಾಠಿ ಒಂದು ಚಾರ್ಜ್ ಅಥವಾ ಲಾಠಿ ಪ್ರಹಾರವನ್ನು ನಡೆಸಿದರು. ಲಕ್ನೋದಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಗೋವಿಂದ ವಲ್ಲಭ ಪಂತ್ ಲಾಠಿ ಏಟನ್ನು ಕೂಡ ಅನುಭವಿಸಬೇಕಾಯಿತು. ಪಂಜಾಬಿನಲ್ಲಿ ಸಿಂಹದಂತಿರುವ ಪಂಜಾಬಿನ ಒಂದು ಲಾಲಾ ಲಜಪತ್ ರಾಯ್ ಈ ಒಂದು ಘಟನೆಯಲ್ಲಿ ಗಂಭೀರವಾದ ಒಂದು ಏಟನ್ನು ಬಿದ್ದಿದ್ರ ಪರಿಣಾಮವಾಗಿ 1928ರಲ್ಲಿ ಈ ಲಾಠಿ ಏಟಿನಿಂದನೇ ಅವರು ಸಾವನ್ನಪ್ತಾರೆ. ಸೈಮನ್ ಒಂದು ಆಯೋಗದ ವಿರುದ್ಧ ಹೋರಾಟ ಮಾಡಿದ್ದಕ್ಕೆ ಲಾಠಿ ಪ್ರಹಾರ ನಡೆಯುತ್ತೆ. ಹಾಗಾಗಿ ಈ ಲಾಠಿ ಏಟಿನಿಂದನೇ ಲಾಲಾ ಲಜಪತ್ ರಾಯರು ನಿಧನರಾಗುವಂಥ ಒಂದು ದುರ್ಘಟನೆ ನಡೀತದೆ. ಒಟ್ಟಾರೆ ಸೈಮನ್ ಆಯೋಗದ ರಚನೆಯಿಂದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸಕ್ರಿಯಗೊಳ್ಳಲು ಮತ್ತು ಮೋತಿಲಾಲ್ ನೆಹರು ಸಮಿತಿ ರಚಿಸುವುದಕ್ಕೆ, ರಾಜಕೀಯವಾಗಿ ಸರ್ವಪಕ್ಷಗಳು ಒಂದುಗೂಡುವುದಕ್ಕೆ ಒಂದು ಕಾರಣನೂ ಆಯಿತು ಅಂತ ನಾವಿಲ್ಲಿ ಹೇಳ್ಬೋದು. ಅಂತಿಮವಾಗಿ ಈ ಒಂದು ಸೈಮನ್ ಆಯೋಗ ಭಾರತದ ಪರವಾಗಿ ತನ್ನದೇ ಆದ ಕೆಲವು ಶಿಫಾರಸುಗಳನ್ನು ಕೂಡ ಸೂಚಿಸ್ತದ. ಅವು ಏನಪ್ಪ ಅಂತಂದರೆ, ಮೊದಲನೇದಾಗಿ ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರವನ್ನು ರದ್ದುಗೊಳಿಸಿ ಪ್ರಾಂತ್ಯಗಳಿಗೆ ಸ್ವಾಯತ್ತತೆಯನ್ನು ಒದಗಿಸುವಂತಹ ಪ್ರಾತಿನಿಧಿಕ ಸರ್ಕಾರವನ್ನು ಜಾರಿಗೊಳಿಸುವುದು. ಎರಡನೇದಾಗಿ ಪ್ರಾಂತದ ಆಂತರಿಕ ಭದ್ರತೆ ಕಾಪಾಡಲು ಮತ್ತು ವಿವಿಧ ವರ್ಗಗಳ ಹಿತಾಸಕ್ತಿಯನ್ನು ರಕ್ಷಿಸಲು ಗವರ್ನರ್ಗೆ ವಿವೇಚನಾ ಅಧಿಕಾರವನ್ನು ನೀಡುವುದು.
ಪ್ರಾಂತ್ಯಗಳ ಶಾಸನ ಪರಿಷತ್ತಿಗೆ ಕಾರ್ಯಕಾರಿಯ ಜವಾಬ್ದಾರಿಯನ್ನು ರದ್ದುಗೊಳಿಸುವುದು. ನಾಲ್ಕನೇದಾಗಿ, ಗವರ್ನರ್ ಜನರಲ್ಗೆ ತನ್ನ ಕಾರ್ಯಕಾರಿ ಮಂಡಳಿಯ ಸದಸ್ಯರು ನೇಮಿಸಿಕೊಳ್ಳಲು ಮುಕ್ತವಾದಂಥ ಅಧಿಕಾರವನ್ನು ನೀಡುವುದು ಮತ್ತು ಉಚ್ಚ ನ್ಯಾಯಾಲಯಗಳನ್ನು ಕೇಂದ್ರ ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಿಸುವುದು. ಸಿಂಧ್ ಬಾಂಬೆಯಿಂದ ಮತ್ತು ಬರ್ಮಾ ಭಾರತದಿಂದ ಪ್ರತ್ಯೇಕಗೊಳಿಸುವುದು ಕೂಡ ಈ ಒಂದು ಸೈಮನ್ ಆಯೋಗ ಶಿಫಾರಸನ್ನು ಮಾಡ್ತದೆ. ಸಂಯುಕ್ತ ವ್ಯವಸ್ಥೆಯನ್ನು ಸಮ್ಮತಿಸದೆ ಬ್ರಿಟಿಷ್ ಪ್ರಾಂತ್ಯ ದೇಶೀಯ ಸಂಸ್ಥಾನಗಳನ್ನು ಒಳಗೊಂಡಂಥ ಸಲಹಾತ್ಮಕ ಪರಿಷತ್ತನ್ನು ಸ್ಥಾಪಿಸುವುದಕ್ಕೆ ಈ ಒಂದು ಆಯೋಗ ಸೂಚನೆಯನ್ನು ನೀಡುತ್ತದೆ. ಸಂಯುಕ್ತ ವ್ಯವಸ್ಥೆಯನ್ನು ಬೇಡ ಅನ್ನುವಂಥ ಒಂದು ರೀತಿಯಲ್ಲಿ ಇದು ಹೇಳುತ್ತೆ. ಆಮೇಲೆ ಉಚ್ಚ ನ್ಯಾಯಾಲಯಗಳನ್ನು ಕೇಂದ್ರ ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಿಸಬೇಕು ಅನ್ನೋದು ಈ ಒಂದು ಆಯೋಗದ ಶಿಫಾರಸು ಆಗಿತ್ತು. ಇಂಥ ಒಂದು ಹೋರಾಟದ ಮಧ್ಯದಲ್ಲಿಯೂ ಕೂಡ ಈ ಸೈಮನ್ ಆಯೋಗ ಕೆಲವೊಂದು ಭಾರತದಲ್ಲಿ ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ಕೆಲವು ಶಿಫಾರಸುಗಳನ್ನು ಸೂಚಿಸುತ್ತೆ ಅಂತ ನಾವು ಹೇಳ್ಬೋದು. ಮುಂದೆ ಈ ಒಂದು ಆಯೋಗದ ಒಂದು ಶಿಫಾರಸುಗಳ ಆಧಾರದ ಮೇಲೆ ದುಂಡು ಮೇಜಿನ ಸಮ್ಮೇಳನಗಳನ್ನು ಬ್ರಿಟಿಷ್ ಸರ್ಕಾರ ನಡೆಸ್ತದೆ. ಈ ಒಂದು ದುಂಡು ಮೇಜಿನ ಸಮ್ಮೇಳನಗಳು ಮೂರು ರೀತಿಯಾಗಿ ನಡೀತಾವ. ಮೊದಲನೇ ದುಂಡು ಮೇಜಿನ ಸಮ್ಮೇಳನ ನವೆಂಬರ್ 12, 1931ರಂದು ನಡೀತದೆ. ಈ ಒಂದು ಸಮ್ಮೇಳನ ಬ್ರಿಟನ್ ದೇಶದ ಲಂಡನ್ ನಗರದಲ್ಲಿ ಆಯೋಜಿಸಲಾಗಿತ್ತು. ಬ್ರಿಟಿಷ್ ಅರಸರಾಗಿರುವಂಥ ಐದನೇ ಜಾರ್ಜ್ ಅಧಿಕೃತವಾಗಿ ಈ ಸಭೆಯನ್ನು ಉದ್ಘಾಟನೆ ಮಾಡ್ತಾರೆ. ಈ ಸಭೆ 1931ರಿಂದ ಜನವರಿ 19ರವರೆಗೂ ನಡೀತದೆ. ಇದರ ಒಂದು ಅಧ್ಯಕ್ಷತೆಯನ್ನು ಬ್ರಿಟಿಷ್ ಪ್ರಧಾನಿಯಾಗಿರುವಂಥ ಅಂದಿನ ಬ್ರಿಟಿಷ್ ಪ್ರಧಾನಿ ಮ್ಯಾಕ್ ಡೊನಾಲ್ಡರು ವಹಿಸಿದ್ರು. ಮೊದಲ ಬಾರಿಗೆ ಬ್ರಿಟಿಷರು ಮತ್ತು ಭಾರತೀಯರಿಗೆ ಸಮಾನ ಅವಕಾಶ ನೀಡಿದ್ದ ಈ ಒಂದು ಸಭೆಗೆ ಕಾನೂನು ಭಂಗ ಚಳುವಳಿಯಲ್ಲಿ ತೊಡಗಿದ್ದಂಥ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸು ಭಾಗವಹಿಸುವುದಿಲ್ಲ. ಆದರೆ ಭಾರತದಿಂದ ಹಲವಾರು ಗುಂಪಿನ ನಾಯಕರು, ಸಮುದಾಯದ ನಾಯಕರು ಭಾಗವಹಿಸಿರ್ತಾರೆ. ಉದಾಹರಣೆಗೆ ದೇಶೀಯ ಸಂಸ್ಥಾನಗಳ ಪ್ರತಿನಿಧಿಗಳಾಗಿ ಬರೋಡಾದ ಮಹಾರಾಜ, ಜಮ್ಮು ಕಾಶ್ಮೀರದ ಮಹಾರಾಜ, ರೇವಾದ ಮಹಾರಾಜ ಮತ್ತು ಭೂಪಾಲದ ನವಾಬ, ಮೈಸೂರಿನ ಮಿರ್ಜಾ ಇಸ್ಮಾಯಿಲ್, ಹೈದರಾಬಾದಿನ ಅಕ್ಬರ್ ಹೈದರಿ, ಮುಸ್ಲಿಂ ಲೀಗಿನ ಆಗಾ ಖಾನ್, ಹಿಂದೂ ಮಹಾಸಭಾದ MR Jayakar, Sikh ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಸರ್ದಾರ್ ಉಜ್ಜಲ್ ಸಿಂಗ್, ಜಸ್ಟಿಸ್ ಪಕ್ಷದಿಂದ ಅರ್ಕಾಟ್ ಮೊದಲಿಯಾರ, ದಲಿತರ ಪ್ರತಿನಿಧಿಯಾಗಿ ಅಂಬೇಡ್ಕರರು ಈ ಒಂದು ದುಂಡು ಮೇಜಿನ ಸಭೆಯಲ್ಲಿ ಪ್ರತಿನಿಧಿಸಿದರು ಅಂತ ಹೇಳಾಗತ್ತೆ.
ನಂತರ ಎರಡನೇ ಒಂದು ದುಂಡು ಮೇಜಿನ ಸಮ್ಮೇಳನದಲ್ಲಿ, ಎರಡನೇ ದುಂಡು ಮೇಜಿನ ಸಮ್ಮೇಳನ ಮಾರ್ಚ್ 5, 1932ರಂದು ಜರುಗ್ತದೆ. ಈ ಒಂದು ಸಮ್ಮೇಳನದಲ್ಲಿ ಮಾರ್ಚ್ 5, 1932ರಂದು ಗಾಂಧಿ ಮತ್ತು ಇರ್ವಿನ್ ನಡುವೆ ಒಂದು ಒಪ್ಪಂದವಾಗಿರ್ತದೆ. ಈ ಒಪ್ಪಂದಕ್ಕೆ ಅನುಗುಣವಾಗಿ ಗಾಂಧಿ ಚಳುವಳಿಯನ್ನು, ಅಂದರೆ ಕಾನೂನು ಭಂಗ ಚಳುವಳಿಯನ್ನು ನಿಲ್ಲಿಸಿ ಈ ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಬೇಕು ಅನ್ನೋದು ನಿರ್ಧಾರಕ್ಕೆ ಬರ್ತಾರೆ. ಇಲ್ಲಿ ಒಂದು ಪ್ರಮುಖವಾದ ಅಂಶ ಏನಂದರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಏಕೈಕ ಪ್ರತಿನಿಧಿಯಾಗಿ ಗಾಂಧೀಜಿಯವರು ಮಾತ್ರ ಭಾಗವಹಿಸ್ತಾರೆ. ಸೆಪ್ಟೆಂಬರ್ 7, 1931ರಿಂದ ಡಿಸೆಂಬರ್ 1, 1931ರವರೆಗೆ ಈ ಎರಡನೇ ದುಂಡು ಮೇಜಿನ ಸಮ್ಮೇಳನ ನಡೀತದಲ್ಲ, ಈ ಒಂದು ಸಮ್ಮೇಳನದಲ್ಲಿ ಕಾಂಗ್ರೆಸ್ಸಿನ ಪ್ರತಿನಿಧಿಯಾಗಿ ಗಾಂಧೀಜಿಯವರೊಡನೆ ಅನೇಕ ಭಾರತೀಯ ಗುಂಪುಗಳ ಪ್ರತಿನಿಧಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವನ್ನು ವಹಿಸ್ತಾರೆ. ಮೊದಲನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ಅನೇಕರು ಈ ಎರಡನೇ ಒಂದು ಸಮ್ಮೇಳನದಲ್ಲಿಯೂ ಭಾಗಿಯಾಗ್ತಾರೆ, ಭಾಗವಹಿಸ್ತಾರೆ ಅಂತ ಹೇಳ್ಬೋದು. ನಂತರ ಮೂರನೆಯ ಒಂದು ದುಂಡು ಮೇಜಿನ ಸಮ್ಮೇಳನ, ಮೂರನೇ ದುಂಡು ಮೇಜಿನ ಸಮ್ಮೇಳನ ನವೆಂಬರ್ 17, 1932ರಂದು ಜರುಗ್ತದೆ. ದುಂಡು ಮೇಜಿನ ಸಮ್ಮೇಳನ ಪೈಕಿ ಮೂರು ಮತ್ತು ಕೊನೆಯ ಸಮ್ಮೇಳನ ಲಂಡನ್ನಿನಲ್ಲಿ ನಡೆಯಿತು. ಈ ಒಂದು ಸಮ್ಮೇಳನದಲ್ಲಿ ಆಗಿರ್ತಕ್ಕಂಥ ಹಲವರು ಒಂದನೇದು ಮತ್ತು ಎರಡನೇದರಲ್ಲಿ ಭಾಗಿಯಾದಂಥ ಸದಸ್ಯರು ಈ ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸುವುದಿಲ್ಲ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ತನ್ನ ಪ್ರಾತಿನಿಧ್ಯವನ್ನು ಹೊಂದಿರುವುದಿಲ್ಲ. ಸರ್ ಮಿರ್ಜಾ ಇಸ್ಮಾಯಿಲ್ ಮೈಸೂರಿನಿಂದ, ಅಕ್ಬರ್ ಹೈದರಿ ಹೈದರಾಬಾದಿನಿಂದ ಮತ್ತು ಕೃಷ್ಣಮಾಚಾರಿ ಬರೋಡಾದಿಂದ, ಜೆ.ಎ. ಸರ್ವೆ ಕೋಲ್ಹಾಪುರದಿಂದ ಮಾತ್ರ ಭಾಗವಹಿಸಿರ್ತಾರೆ. ಇಲ್ಲಿ ಮೂರನೇ ಸಮ್ಮೇಳನದ ಒಂದು ಸಹ ಹೆಂಗಪ್ಪ ಅಂತಂದರೆ, ಭಾರತೀಯರ ಒಂದು ಆಶಯಗಳನ್ನು ಈಡೇರಿಸುವಲ್ಲಿ ಅಥವಾ ಒಂದು ತೃಪ್ತಿಕರವಾದಂಥ ಒಂದು ಫಲಿತಾಂಶವನ್ನು ನೀಡುವುದಿಲ್ಲ. ಅಂತಿಮವಾಗಿ ಬ್ರಿಟಿಷ್ ಸರ್ಕಾರ ಶ್ವೇತಪತ್ರವನ್ನು ಮಾರ್ಚ್ 1933ರಲ್ಲಿ ಪ್ರಕಟಣೆಯನ್ನು ಮಾಡಿ ಸಂಸತ್ತಿನಲ್ಲಿ ಶ್ವೇತಪತ್ರದಲ್ಲಿನ ಕೆಲವೊಂದು ಅಂಶಗಳನ್ನು ಚರ್ಚೆಗೆ ಒಳಪಡಿಸಿ ಸಂಸತ್ತಿನ ಜಂಟಿ ಆಯ್ಕೆ ಸಮಿತಿಗೆ ವರ್ಗಾವಣೆಯನ್ನು ಮಾಡ್ತದೆ. ಈ ಜಂಟಿ ಆಯ್ಕೆ ಸಮಿತಿ ಅಂತಿಮವಾಗಿ ಈ ಮೂರು ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ತೆಗೆದುಕೊಂಡಂಥ ವಿಚಾರಗಳನ್ನು ನಿರ್ಧಾರಗಳ ಒಂದು ಮೂಲಕ ಭಾರತೀಯರ ಸಲಹೆಗಳನ್ನು ಆಧರಿಸಿ 1935ರ ಭಾರತ ಸರ್ಕಾರ ಕಾಯ್ದೆಯನ್ನು ಅಂತಿಮವಾಗಿ ಜಾರಿಗೊಳಿಸ್ತದೆ.
ಬನ್ನಿ ಹಾಗಾದರೆ ಈ 1935ರ ಒಂದು ಭಾರತ ಸರ್ಕಾರ ಕಾಯ್ದೆ ಮುಖ್ಯಾಂಶಗಳು ಏನು ಅನ್ನೋದನ್ನು ನೋಡೋಣ. ಮುಖ್ಯವಾಗಿ ನಾನು ಇದರ ಮೇನ್ ಪಾಯಿಂಟ್ಸ್ಗಳನ್ನು ಹೇಳ್ತೀನಿ. ಒಂದನೇದಾಗಿ, ಅಖಿಲ ಭಾರತ ಒಕ್ಕೂಟದ ಸ್ಥಾಪನೆ ಮಾಡಲು ಈ ಕಾಯ್ದೆ ಅವಕಾಶವನ್ನು ನೀಡಿತು. ಎರಡನೇದಾಗಿ, ಅಧಿಕಾರದ ವಿಭಜನೆ ಮಾಡಲು ಅವಕಾಶವನ್ನು ನೀಡಿತು. ಮೂರನೇದಾಗಿ, ಪ್ರಾಂತ್ಯಗಳಿಗೆ ಸ್ವಾಯತ್ತತೆಯನ್ನು ನೀಡಲಾಯಿತು. ನಾಲ್ಕನೇದಾಗಿ, ಕೇಂದ್ರದಲ್ಲಿ ದ್ವಿಸರ್ಕಾರ ಪದ್ಧತಿಗೆ ಅವಕಾಶವನ್ನು ನೀಡಿತು. ಐದನೇದಾಗಿ, ದ್ವಿಸದನ ಶಾಸಕಾಂಗ ರಚನೆಗೆ ಈ ಒಂದು ಕಾಯ್ದೆ ಅವಕಾಶವನ್ನು ನೀಡಿತು. ಭಾರತೀಯ ರಿಸರ್ವ್ ಬ್ಯಾಂಕಿನ ಸ್ಥಾಪನೆಗೆ ಅವಕಾಶವನ್ನು ನೀಡ್ತದೆ ಅಥವಾ ಅವಕಾಶ ದೊರಕಿತು ಅಂತ ಹೇಳ್ಬೋದು. ನಂತರ ಏಳನೇದಾಗಿ, ಆಡಳಿತ ಸೇವಾ ಆಯೋಗಕ್ಕೆ ಆದ್ಯತೆಯನ್ನು ಕೂಡ ಇದು ನೀಡ್ತು. ಎಂಟನೇದಾಗಿ, ಸರ್ವೋಚ್ಚ ನ್ಯಾಯಾಲಯದ ಸ್ಥಾಪನೆಗೆ ಅವಕಾಶವನ್ನು ನೀಡ್ತು ಅಥವಾ ಅವಕಾಶ ದೊರೆಯಿತು. ಅಂದರೆ ಸುಪ್ರೀಂ ಕೋರ್ಟ್ ಒಂದು ರಚನೆ ಮಾಡ್ಕೊಳ್ಳೋದಕ್ಕೆ ಈ ಕಾಯ್ದೆ ಅವಕಾಶವನ್ನು ನೀಡ್ತದೆ. ಕೊನೆಯದಾಗಿ, ಭೂಭಾಗಗಳ ಮರು ಹಂಚಿಕೆಯನ್ನು ಮಾಡಲಾಯಿತು. ಭಾರತದ ಕೆಲವು ಭೂಭಾಗಗಳನ್ನು ಪುನಃ ಹಂಚಿಕೆಯನ್ನು ಮಾಡಲಾಯಿತು ಅಂತ ಹೇಳ್ಬೋದು. ಈ ಒಂದು ಅಂಶಗಳ ಒಂದು ಕೆಲವೊಮ್ಮೆ ವಿವರಣಾತ್ಮಕವಾಗಿ ಕೇಳ್ತಾ ಇರೋದ್ರಿಂದ ಅಖಿಲ ಭಾರತ ಒಕ್ಕೂಟ ಸ್ಥಾಪನೆ ಮಾಡಲು ಅವಕಾಶ ನೀಡಿತು 1935ರ ಕಾಯ್ದೆ. ಈ ಒಂದು ಮುಖ್ಯಾಂಶಗಳನ್ನು ಸ್ವಲ್ಪ ವಿವರವಾಗಿ ನಾವು ಈಗ ನೋಡೋಣ. ಒಂದನೇದಾಗಿ, ಅಖಿಲ ಭಾರತ ಸ್ಥಾಪನೆ ಮಾಡಲು ಅವಕಾಶವನ್ನು ನೀಡಿತು. ಬ್ರಿಟಿಷ್ ಪ್ರಾಂತ್ಯಗಳು ಮತ್ತು ದೇಶೀಯ ಸಂಸ್ಥಾನಗಳನ್ನು ಒಳಗೊಂಡ ಈ ಅಖಿಲ ಭಾರತೀಯ ಒಕ್ಕೂಟವನ್ನು ರಚಿಸಲು ಕಾಯ್ದೆ ಅವಕಾಶವನ್ನು ನೀಡಿತು. ಆದರೆ ದೇಶೀಯ ಸಂಸ್ಥಾನಗಳ ಒಂದು ಅಸಹಕಾರದಿಂದ ಒಕ್ಕೂಟದ ಸ್ಥಾಪನೆ ಸಾಧ್ಯ ಆಗಲಿಲ್ಲ. ಅಧಿಕಾರದ ವಿಭಜನೆ ಮಾಡಲು ಅವಕಾಶ ನೀಡಿತು. ಎರಡನೇದಾಗಿ, ಅಧಿಕಾರದ ವಿಭಜನೆ ಮಾಡಲು ಅವಕಾಶ ನೀಡಿತು. ಕೇಂದ್ರ ಪಟ್ಟಿ ಮತ್ತು ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ, ಈ ಮೂರು ಪಟ್ಟಿಗಳಲ್ಲಿ ಅಧಿಕಾರ ಹಂಚಿಕೆಯನ್ನು ಮಾಡೋದಕ್ಕೆ ಈ ಕಾಯ್ದೆ ಆಸ್ಪದವನ್ನು ನೀಡ್ತದೆ. ಕೇಂದ್ರ ಪಟ್ಟಿಯಲ್ಲಿ 59 ವಿಷಯಗಳನ್ನು ಸೇರಿಸ್ತದೆ. ಆಮೇಲೆ ರಾಜ್ಯ ಪಟ್ಟಿಯಲ್ಲಿ 54 ವಿಷಯಗಳನ್ನು ಸೇರಿಸ್ತದೆ. ಸಮವರ್ತಿ ಪಟ್ಟಿಯಲ್ಲಿ 36 ವಿಷಯಗಳನ್ನು ಸೇರಿಸಿ ಒಂದು ಅಧಿಕಾರದ ಹಂಚಿಕೆಯನ್ನು ಮಾಡ್ತದೆ. ಅಂತಿಮವಾಗಿ ಈ ಮೂರು ಪಟ್ಟಿಗೆ ಸೇರದೇ ಇರುವಂಥ ವಿಷಯಗಳನ್ನು ಶೇಷಾಧಿಕಾರ ಅಂತ ಗುರುತಿಸಿ ಈ ಶೇಷಾಧಿಕಾರಗಳ ಒಂದು ಅಧಿಕಾರವನ್ನು ವೈಸರಾಯನಿಗೆ ನೀಡ್ತು ಅಂತ ಹೇಳ್ಬೋದು. ಮೂರನೇದಾಗಿ, ಪ್ರಾಂತ್ಯಗಳಿಗೆ ಸ್ವಾಯತ್ತತೆಯನ್ನು ನೀಡುವುದು.
1919ರ ಭಾರತ ಸರ್ಕಾರ ಕಾಯ್ದೆ ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರವನ್ನು ಜಾರಿಗೊಳಿಸಿತ್ತು. ಅದರ ಫಲವಾಗಿ ಗವರ್ನರ್ಗಳಿಗೆ ಅಧಿಕ ಅಧಿಕಾರಗಳನ್ನು ನೀಡಲಾಗಿತ್ತು. ಹಾಗಾಗಿ ಗವರ್ನರ್ ಆಗಲಿ ಅಥವಾ ಆತನ ಕಾರ್ಯಕಾರಿ ಮಂಡಳಿಯ ಮಂತ್ರಿಗಳಾಗಲಿ ಶಾಸಕಾಂಗಕ್ಕೆ ಜವಾಬ್ದಾರಿಯೇ ಹೊಂದಿರಬೇಕಾಗಿರಲಿಲ್ಲ. ಆದರೆ ಈ 1935ರ ಕಾಯ್ದೆ ಗವರ್ನರ್ನನ್ನು ಕೇವಲ ನಾಮ ಮಾತ್ರ ಪ್ರಮುಖನನ್ನಾಗಿ ಮಾಡಿ ಪ್ರಾಂತ್ಯಗಳು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಅವಕಾಶವನ್ನು ನೀಡಿತು ಅಂತ ಹೇಳ್ಬೋದು. ನಾಲ್ಕನೇದಾಗಿ ಕೇಂದ್ರದಲ್ಲಿ ದ್ವಿ ಸರ್ಕಾರ ಪದ್ಧತಿಗೆ ಅವಕಾಶವನ್ನು ನೀಡಿತು. ಈ ಕಾಯ್ದೆ ಕೇಂದ್ರದಲ್ಲಿಯೇ ದ್ವಿ ಸರ್ಕಾರದ ಪದ್ಧತಿಗೆ ಅವಕಾಶವನ್ನು ಮಾಡಿಕೊಳ್ಳಾಯಿತು. ಅಂದರೆ ದ್ವಿ ಸರ್ಕಾರವನ್ನು ಕೇಂದ್ರದಲ್ಲಿ ಜಾರಿಗೊಳಿಸುವುದು, ಕೇಂದ್ರ ಪಟ್ಟಿಯಲ್ಲಿನ ವಿಷಯಗಳನ್ನು ಮೀಸಲು ವಿಷಯ ಮತ್ತು ವರ್ಗಾಯಿಸಿದ ವಿಷಯ. ಇಲ್ಲಿ ಮೀಸಲು ಅಂತಂದರೆ ಕಾಯ್ದಿರಿಸಿದ ವಿಷಯ ಮತ್ತು ವರ್ಗಾಯಿಸಿದ ವಿಷಯ ಅಂತ ಎರಡು ಪ್ರಕಾರಗಳಾಗಿ ವಿಂಗಡಿಸ್ತದೆ. ಈ ಕಾಯ್ದಿರಿಸಿದ ವಿಷಯಗಳಲ್ಲಿ ರಕ್ಷಣೆ ಮತ್ತು ವಿದೇಶಾಂಗ ವ್ಯವಹಾರ, ತೆರಿಗೆ, ನ್ಯಾಯ ಅಂತ ಹಲವಾರು ವಿಷಯಗಳನ್ನು ಸೇರ್ಪಡೆ ಮಾಡಿ ಈ ವಿಷಯಗಳನ್ನು ಗವರ್ನರ್ ಜನರಲನ್ನು ಶಾಸಕಾಂಗಕ್ಕೆ ಜವಾಬ್ದಾರಿಯಾಗಲದೆ ನಿರ್ವಹಿಸಬೇಕಾಗಿತ್ತು. ವರ್ಗಾಯಿಸಿದ ವಿಷಯಗಳಾದ ಅರಣ್ಯ, ಆರೋಗ್ಯ, ಶಿಕ್ಷಣ, ಸ್ಥಳೀಯ ಸರ್ಕಾರದಂಥ ವಿಷಯಗಳನ್ನು ಗವರ್ನರ್ ಜನರಲ್ ಕಾರ್ಯಕಾರಿ ಮಂಡಳಿಗೆ ಜೊತೆಗೂಡಿ ಶಾಸಕಾಂಗಕ್ಕೆ ಜವಾಬ್ದಾರಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕಾಗಿತ್ತು. ಈ ಥರದ ಒಂದು ಸರ್ಕಾರ ಕೇಂದ್ರದಲ್ಲಿ ಜಾರಿಗೊಳಿಸಬೇಕು ಅನ್ನೋದು ಈ ಒಂದು ಕಾಯ್ದೆಯ ಅಂಶ ಆಗಿದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಐದನೇದಾಗಿ ದ್ವಿಸದನ ಶಾಸಕಾಂಗ ರಚನೆಗೆ ಅವಕಾಶವನ್ನು ನೀಡಿತು. ಈ ಕಾಯ್ದೆ ದ್ವಿಸದನ ಶಾಸಕಾಂಗಕ್ಕೆ ಒಲವನ್ನು ನೀಡಿತು. ಕೇಂದ್ರದಲ್ಲಿ ಒಂದು ಫೆಡ್ರಲ್ ಅಂದರೆ ಮೇಲ್ಮನೆ ಮತ್ತು ಕೆಳಮನೆ, ಕೆಳಮನೆ ಮತ್ತು ಮೇಲ್ಮನೆಯ ಎರಡು ಮನೆಗಳನ್ನು ಒಳಗೊಂಡಂಥ ದ್ವಿಸದನ ಪದ್ಧತಿಗೆ ಅವಕಾಶವನ್ನು ನೀಡಿದಂಥ ಕಾಯ್ದೆ ಇದಾಗಿದೆ ಅಂತ ಹೇಳ್ಬೋದು. ಈ ಕೆಳಮನೆಗೆ ದೇಶೀಯ ಸಂಸ್ಥಾನಗಳಿಂದ ನಾಮಕರಣಗೊಂಡ ಮತ್ತು ನೇರ ಚುನಾವಣೆಯ ಮೂಲಕ ಆಯ್ಕೆಗೊಂಡ ಸದಸ್ಯರು ಸದಸ್ಯತ್ವವನ್ನು ಪಡ್ಕೊಂಡ್ರೆ, ಕೇಂದ್ರದ ಮಾದರಿಯಲ್ಲಿಯೇ ರಾಜ್ಯಗಳಲ್ಲಿ ದ್ವಿಸದನ ಶಾಸಕಾಂಗವು ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ನೀಡ್ತು. ಸೊ ಒಟ್ಟಾರೆ ಮೇಲ್ಮನೆ ಮತ್ತು ಕೆಳಮನೆ ಅನ್ನುವಂಥ ದ್ವಿಸದನ ಶಾಸಕಾಂಗಕ್ಕೆ ಈ ಒಂದು ಕಾಯ್ದೆ ಅವಕಾಶ ನೀಡ್ತು ಅಂತ ನಾವಿಲ್ಲಿ ತಿಳ್ಕೊಬೇಕು.
ನಂತರ ಭಾರತೀಯ ರಿಸರ್ವ್ ಬ್ಯಾಂಕಿನ ಸ್ಥಾಪನೆಯನ್ನು ಮಾಡಲಿಕ್ಕೆ ಈ ಕಾಯ್ದೆ ಅವಕಾಶವನ್ನು ನೀಡಿತು. ನಾಣ್ಯ ಮತ್ತು ದೇಶದ ವರಮಾನವನ್ನು ನಿಯಂತ್ರಿಸೋದಕ್ಕಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಮಾಡೋದಕ್ಕೆ 1935ರ ಕಾಯ್ದೆ ಅವಕಾಶವನ್ನು ನೀಡಿತು. ಏಳನೇದಾಗಿ ಆಡಳಿತ ಸೇವಾ ಆಯೋಗಕ್ಕೆ ಆದ್ಯತೆಯನ್ನು ನೀಡೋದು. ನಾಗರಿಕ ಸೇವಾ ವರ್ಗದ ನೇಮಕಕ್ಕೆ ನೆರವಾಗುವ ಕೇಂದ್ರ ಲೋಕಸೇವಾ ಆಯೋಗವನ್ನು ಬಲಗೊಳಿಸಲು ಮತ್ತು ಆಯಾ ರಾಜ್ಯಗಳಲ್ಲಿ ರಾಜ್ಯ ಲೋಕಸೇವಾ ಆಯೋಗಗಳನ್ನು ರಚಿಸಿಕೊಳ್ಳಲು ಅವಕಾಶ ನೀಡಿತು. ಇನ್ನು ಹೆಚ್ಚಿನ ಸಂದರ್ಭದಲ್ಲಿ ಜಂಟಿ ಲೋಕಸೇವಾ ಆಯೋಗವನ್ನು ಸ್ಥಾಪನೆ ಮಾಡೋದಕ್ಕೂ ಕೂಡ ಈ ಕಾಯ್ದೆ ಆಸ್ಪದವನ್ನು ನೀಡಿತು. ಆಮೇಲೆ ಸರ್ವೋಚ್ಚ ನ್ಯಾಯಾಲಯದ ಸ್ಥಾಪನೆಗೆ ಅವಕಾಶವನ್ನು ನೀಡಿತು. 1935ರ ಕಾಯ್ದೆ ಸುಪ್ರೀಂ ಕೋರ್ಟ್ ಸ್ಥಾಪನೆಗೆ ಅವಕಾಶವನ್ನು ನೀಡಿತು. ದೆಹಲಿಯಲ್ಲಿ ಅದಕ್ಕನುಗುಣವಾಗಿ ದೆಹಲಿಯಲ್ಲಿ 1937ರಲ್ಲಿ ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡಲಾಯಿತು ಅಂತ ನಾವು ಹೇಳ್ಬೋದು. ಅಂತಿಮವಾಗಿ ಭೂಭಾಗಗಳ ಮರು ಹಂಚಿಕೆ ಮಾಡಲಾಯಿತು. 1935ರ ಕಾಯ್ದೆಯ ಒಂದು ಶಿಫಾರಸಿನ ಮೇರೆಗೆ ಬಾಂಬೆಯಿಂದ ಸಿಂಧ್ ಎಂಬ ಹೊಸ ಪ್ರಾಂತ್ಯವನ್ನು ರಚಿಸಲಾಯಿತು. ಜೊತೆಗೆ ಬಿಹಾರ್ ಮತ್ತು ಒರಿಸ್ಸಾಗಳನ್ನು ವಿಂಗಡಿಸಲಾಯಿತು. ಭಾರತ ದೇಶದಿಂದ ಬರ್ಮಾವನ್ನು ಕೂಡ ಪ್ರತ್ಯೇಕ ಮಾಡಲಾಯಿತು ಅಂತ ಹೇಳ್ಬೋದು. ಇವಿಷ್ಟು 1935ರ ಕಾಯ್ದೆಯ ಒಂದು ಪ್ರಮುಖವಾದಂಥ ಅಂಶಗಳು ಆಗಿವೆ ಅಂತ ಹೇಳೋದು. ಸೊ ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ದೀರ್ಘವಾದ ವಿವರಣೆಯನ್ನು ನೀವು ಪುಸ್ತಕಗಳ ಮೂಲಕ ತಿಳಿದುಕೊಳ್ಬಹುದು. ಅಂತಿಮವಾಗಿ ಈ 1935ರ ಕಾಯ್ದೆ ಅನೇಕ ಟೀಕೆಗಳಿಗೆ ಗುರಿಯಾಗಿದೆ. ಕಾರಣ, ಭಾರತೀಯರ ಅತೃಪ್ತಿಗೆ ಕಾರಣವಾಗಿದೆ ಅಂತ ಈ ಕಾಯ್ದೆಯಲ್ಲಿ ಕೆಲವೊಂದು ದೋಷಗಳಿರುವುದು ನಮಗೆ ಕಂಡು ಬರ್ತದೆ. ಹಾಗಾಗಿ ಈ ಒಂದು ಕಾಯ್ದೆ ಟೀಕೆಗೂ ಕೂಡ ಗುರಿಯಾಗಿದೆ ಅಂತ ನಾವು ಹೇಳ್ಬೋದು. ಆ ದೋಷಗಳು ಏನಪ್ಪ ಅಂತಂದರೆ, ಮೊದಲನೇದಾಗಿ ಈ 1935ರ ಕಾಯ್ದೆಯು ಡಯಾರ್ಕಿ ಪದ್ಧತಿಯನ್ನು, ಅಂದರೆ ದ್ವಿ ಸರ್ಕಾರ ಪದ್ಧತಿಯನ್ನು ಕೇಂದ್ರದಲ್ಲಿ ಮರುಸ್ಥಾಪನೆಯನ್ನು ಮಾಡೋದಕ್ಕೆ ಸೂಚಿಸಿತು. ಎರಡನೇದಾಗಿ ಕೋಮು ಪ್ರಾತಿನಿಧ್ಯದ ಮೂಲಕ ಕಾಂಗ್ರೆಸ್ಸಿನ ಏಕಸ್ವಾಮ್ಯವನ್ನು ನಾಶಗೊಳಿಸಲು ಪ್ರಯತ್ನಿಸಿತು. ಅಂದರೆ ಅನೇಕ ವಿರೋಧಗಳ ನಡುವೆಯೂ ಹಲವು ಕೋಮಿನ ಹಿತಾಸಕ್ತಿಯ ರಕ್ಷಣೆಗಾಗಿ ಕೋಮು ಪ್ರಾತಿನಿಧ್ಯಕ್ಕೆ ಏನು ಆಸ್ಪದವನ್ನು ನೀಡ್ತಲ್ಲ, ಇದರಿಂದ ಶೋಷಿತರ, ಮಹಿಳೆಯರ ಮತ್ತು ಕಾರ್ಮಿಕರ ಒಂದು ಪ್ರಾತಿನಿಧ್ಯಕ್ಕೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರಗಳನ್ನು ಕೂಡ ನೀಡುವ ಒಂದು ಆಶಯವನ್ನು ವ್ಯಕ್ತಪಡಿಸಿತ್ತು. ಹೀಗಾಗಿ ಕಾಂಗ್ರೆಸ್ಸಿನ ಒಂದು ಏಕಸ್ವಾಮ್ಯವನ್ನು ನಾಶಗೊಳಿಸಲು ಇದು ಪ್ರಯತ್ನ ಮಾಡಿತು ಅಂತ ಟೀಕೆಯನ್ನು ಕೂಡ ಮಾಡಲಾಗಿದೆ. ಮೂರನೇದಾಗಿ, ಗವರ್ನರ್ಗಳ ಮತ್ತು ಗವರ್ನರ್ ಜನರಲ್ನ ಅಧಿಕಾರಗಳನ್ನು ಪರೋಕ್ಷವಾಗಿ ಬೆಂಬಲಿಸಿದೆ. ಅಧಿಕಾರ ಒಂದು ಹಂಚಿಕೆ ನೀಡುವಿಕೆಯಲ್ಲಿ ಗವರ್ನರ್ ಮತ್ತು ಗವರ್ನರ್ ಜನರಲ್ ಅಧಿಕಾರಗಳನ್ನು ಪರೋಕ್ಷವಾಗಿ ಬೆಂಬಲವನ್ನು ಕೊಡ್ತಾ ಇತ್ತು. ನಾಲ್ಕನೇದಾಗಿ, ಭಾರತೀಯರ ಪ್ರಧಾನ ಬೇಡಿಕೆಯಾಗಿರ್ತಕ್ಕಂಥ ಡೊಮಿನಿಯನ್ ಸ್ಥಾನಮಾನ ನೀಡುವಲ್ಲಿ ಈ ಒಂದು ಕಾಯ್ದೆ ವಿಫಲ ಆಯಿತು ಅಂತ ಕೂಡ ಟೀಕೆಯನ್ನು ಮಾಡಲಾಗಿದೆ. ಅಂತಿಮವಾಗಿ, ಅನುಷ್ಠಾನಕ್ಕೆ ಯೋಗ್ಯವಲ್ಲದಂಥ ಒಕ್ಕೂಟ ವ್ಯವಸ್ಥೆ, ಸಂಯುಕ್ತ ವ್ಯವಸ್ಥೆ, ಒಕ್ಕೂಟ ವ್ಯವಸ್ಥೆ, ಫೆಡರಲ್ ವ್ಯವಸ್ಥೆ ಅನ್ನುವಂಥ ಒಂದು ಜಾರಿಗೊಳಿಸೋದಕ್ಕೆ ಈ ಕಾಯ್ದೆ ಶಿಫಾರಸು ಮಾಡಿದ್ದು ಕೂಡ ಒಂದು ದೋಷ ಆಗಿತ್ತು ಈ ಕಾಯ್ದೆ ಅಂತ ನಾವು ಹೇಳ್ಬೋದು. ಏನೇ ಆಗಿದ್ದರೂ ಕೂಡ 1935ರ ಕಾಯ್ದೆ ಒಂದು ಮಹತ್ವದ ಕಾಯ್ದೆಯಾಗಿದ್ದು, ನಮ್ಮ ದೇಶದ ಒಂದು ಸಂವಿಧಾನದ ಒಂದು ಬೆಳವಣಿಗೆಯಲ್ಲಿ ತನ್ನದೇ ಆದಂಥ ಒಂದು ಮಹತ್ವದ ಪಾತ್ರವನ್ನು ವಹಿಸಿದೆ ಅಂತ ನಾವು ಹೇಳ್ಬೋದು.